ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ jayanth ಸರ್ ಜೊತೆಗಿದ್ದಾರೆ. ಮಳೆ ಬರುವ ಹಾಗಿದೆ. ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಮಳೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ jayanth ಸರ್ ಜೊತೆಗಿದ್ದಾರೆ. ಮಳೆ ಬರುವ ಹಾಗಿದೆ. ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಮಳೆ ಬರುವ ವಾತಾವರಣವೇ. ಆದ್ರೆ ಗಟ್ಟಿಯಾಗಿ ಗೊತ್ತಿತ್ತು ಸಂಜೆಯ ಹೊತ್ತಿಗೆ ಈ ಮಳೆ ಖಂಡಿತ ನಮಗೊಂದು ಬಿಡುವು ಕೊಡುತ್ತೆ ಅಂತ. ಹಾಗೆ ಆಗಿದೆ ಕೂಡ. ಮಳೆ ಒಂದೊಂದು ಅರ್ಥದಲ್ಲಿ ಮಳೆ, ಒಬ್ಬೊಬ್ಬರಿಗೆ ಬದುಕಿಗೆ ಈ ಮಳೆ ಒಂದೊಂದು ರೀತಿ ಅನ್ನುವಂಥದ್ದು. ಮಳೆ ಮತ್ತು jayanth ಈ ಎರಡು ಕಾಂಬಿನೇಷನ್ ಪ್ರಾಯಶಃ ಕನ್ನಡಿಗರಿಗೆ ಮಳೆಯನ್ನ ಇನ್ನಷ್ಟು ಆಪ್ತವಾಗಿಸಿದ ಭಾವ. jayanth kaikini ಅವರ ಜೊತೆಗೆ ಇಂದು ಈ ಮಳೆ ಬರುವ ಹಾಗಿದೆ ಕಾರ್ಯಕ್ರಮವನ್ನ ಇನ್ನಷ್ಟು ಆಪ್ತವಾಗಿಸಿಕೊಳ್ಳೋಣ. ನಮ್ಮ ನಿಮ್ಮ ದೃಷ್ಟಿಯಲ್ಲಿ ಮಳೆಗೆ ಬೇರೆ ಬೇರೆಯಾದ ಸ್ಥಾನ, ಆದರೆ ಆ ಮಳೆ ನಮ್ಮಲ್ಲಿ ಉಕ್ಕಿಸುವ ಸೂಕ್ಷ್ಮ ಭಾವವನ್ನ ಪದಗಳಲ್ಲಿ ಕಟ್ಟಿಕೊಡ್ಲಿಕ್ಕೆ jayanth ಸಾರೇ ಆಗಬೇಕು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ. ನಮಗೆ ಮಳೆ ಅಂದ ತಕ್ಷಣ ನಾನಾಗಲೇ ಹೇಳಿದಾಗೆ ನಮ್ಮಲ್ಲಿ ಉಂಟಾಗುವ ಭಾವಕ್ಕೂ ನಿಮ್ಮಲ್ಲಿ ಈ ಭಾವವೂ ಇದೆ. ಮಳೆ ಅಂದ ತಕ್ಷಣ ನಮ್ಗೆ ನಮಗೆ ಸಹಜವಾಗಿ ಮಳೆ ಹಲವು ವಿಚಾರಗಳನ್ನ ನಮ್ಮಲ್ಲಿ ಹುಟ್ಟಿಸುತ್ತೆ ಅಥವಾ ಉಕ್ಕಿಸುತ್ತೆ ಅಂತ. ಸರ್ಗೆ, jayanth ಅವರಿಗೆ ಮಳೆ ಅಂದ ತಕ್ಷಣ ಏನ್ ನೆನಪಾಗತ್ತೆ? ನಿಮ್ಮ ದೃಷ್ಟಿಯಲ್ಲಿ ಮಳೆ ಏನು?
ಮೊದಲು ಮೈಕ್ ಸರಿಯಾದ್ರೆ ಹೇಳ್ತೀನಿ ನಾನು, ಆಯ್ತಾ? ಓಕೆ. ಮಳೆ ಅಂದ್ರೆ ನೀವೆಲ್ಲರಿಗೂ ಮಳೆ ಅಂದ್ರೆ ಮಳೆ ನಮ್ಮನ್ನ ಎಲ್ಲರನ್ನೂ ಒಂದೇ ಶ್ರುತಿಗೆ ಶ್ರುತಿಗೊಳಿಸುತ್ತೆ. ಎಲ್ಲರೂ ಒಬ್ಬರು, ಎಲ್ಲರೂ ನಾವೆಲ್ಲ ಒಂದು ಅನ್ನುವಂಥ ಭಾವವನ್ನು ಮಳೆ ಕೊಡ್ತದೆ. ಮೊಬೈಲಲ್ಲಿ ಅಥವಾ ಕಂಪ್ಯೂಟರಲ್ಲಿ ರೀಬೂಟಿಂಗ್ ಅಂತೀವಿ ನಾವು. ಏನಾದರೂ ಪ್ರಾಬ್ಲಮ್ ಬಂದ್ರೆ ರೀಬೂಟ್ ಮಾಡ್ರಿ ಅಂತೀವಿ, ಮೊದಲೇ ಸ್ವಿಚ್ ಆಫ್ ಮಾಡಿ ಮೊದಲಿಂದ ಶುರು ಮಾಡಿ ಅಂತ. ಮಳೆ ಅನ್ನೋದು ಪ್ರಕೃತಿ ನಮಗೆ ಕೊಟ್ಟಿರುವಂಥ ರೀಬೂಟ್ ಆಪ್ಷನ್. ಪ್ರತಿ ಸಲನೂ ಮಳೆ ಬಂದಾಗ ನಾವು ಮತ್ತೆ ಝೀರೋಗೆ ಹೋಗಿ ಮತ್ತೆ ಹೊಸತಾಗಿ ಈ ಬದುಕನ್ನ ಸ್ವಚ್ಛವಾದ ಕಣ್ಣಿಂದ, ಯಾವ ಪೂರ್ವಗ್ರಹಗಳಿಲ್ಲದೆ ಪ್ರೀತಿಯಿಂದ ನೋಡಿ ಅಂತ ಪ್ರಕೃತಿ ನಮಗೆ ಪಾಠ ಕಲಿಸೋಕೆ ಆ ಮಳೆಯನ್ನ ಕೊಟ್ಟಿದೆ. ಸೂರಂ ಕವಿ ಎಕ್ಕುಂಡಿಯವರು, ಸೂರಮ್ಯ ಕವಿ ಅಂತ ಕರಿತೀವಿ ನಾವು, ಸೂರಂ ಎಕ್ಕುಂಡಿ ಅಂತ ಕವಿಗಳಿದ್ರು. ಅವ್ರು ನನಗೊಂದ್ಸಲ ಹೇಳ್ತಾ ಇದ್ರು, ನೋಡಪ್ಪ, ಅಕ್ಕಪಕ್ಕದ ಮನೆಯವರು ಅಥವಾ ದಾಯಾದಿಗಳು ಜಗಳ ಮಾಡಿಕೊಂಡು ಕೋರ್ಟಿಗೆ ಹೋಗಿ ತಮ್ಮ ಮನೆ ನಡುವೆ ಇಟ್ಟಿಗೆಯಿಂದ ಕಟ್ಟಿದಂಥ ಗೋಡೆಗೂ ಕೂಡ ಒಂದು ಮಳೆ ಬಿದ್ದರೆ ಹಸಿರಾಗಿ ಹೂ ಬಿಡ್ತದೆ ಅಂತ ಹೇಳ್ತಾ ಇದ್ರು ಅವರು. ಅಂದ್ರೆ ಯಾವ ದ್ವೇಷದಲ್ಲಿ ಯಾವ ಬೆಂಕಿಯಲ್ಲಿ ಸುಟ್ಟಿದ ಇಟ್ಟಿಗೆ ಕೂಡ ಅದು ಪ್ರಕೃತಿಯ ಒಂದು ಸ್ಪರ್ಶಕ್ಕೆ, ಮಳೆಯ ಸ್ಪರ್ಶಕ್ಕೆ ಹಸಿರಾಗ್ತದೆ. ಸೊ ಚಿಗುರುವುದು ಈ ಭೂಮಿಯ ಧರ್ಮ. ಚಿಗುರುವುದು ಅಂದ್ರೆ ಪ್ರೀತಿ, ಪ್ರೀತಿಯನ್ನು ಅರಳಿಸುವುದು ಮತ್ತು ಅನಿರ್ಬಂಧಿತವಾದ ಪ್ರೀತಿ, unconditional love towards everything, that is the essence of rain. ಹೀಗಾಗಿ ಮಳೆ ಅಂದ್ಕೂಡ್ಲೆ ಒಬ್ಬೊಬ್ಬರಿಗೆ ಒಂದೊಂದು ಭಾವ ಇದೆ. ಅದು ಭಾವನೋ ಅಥವಾ ಭಾವ ಮೈದುನನೋ ಅನ್ನೋದನ್ನ ಆಮೇಲೆ ನೋಡ್ತಾ ಹೋಗೋಣ. ಅದು ಇನ್ನು ಎಷ್ಟೆಲ್ಲ ಹಾಡುಗಳನ್ನು ಇವರು ಹಾಡಲಿದ್ದಾರೆ. ಆಮೇಲೆ ಇವು ನನ್ನ ಇಷ್ಟದ ಹಾಡುಗಳು ಇದರಲ್ಲಿವೆ, ನಂದೇ ಹಾಡುಗಳು ಅಂತಲ್ಲ. ಯಾಕಂದ್ರೆ ನಾನು ಮೊದಲೇ ಹೇಳಿದೆ, ನನ್ನ ಹಾಡುಗಳಂತ ಆದ್ರೆ ನಾನು ಅಲ್ಲಿ ಕೂತ್ಕೊಂಡು ಕೇಳ್ತೀನಪ್ಪ. ಯಾಕೆ ನನ್ನ ಹಾಡುಗಳನ್ನ ನಾನೇ ಇಲ್ಲಿ ಕೂತ್ಕೊಂಡು ವಿವರಿಸೋದು ಅದು ನನಗೆ ಆಗದ ವಿಷಯ. ಆದ್ರೆ ಮಳೆಯ ಹಾಡುಗಳು ನಮ್ಮನ್ನು ಬೆಳೆಸಿವೆ. ನಮ್ಮ ಭಾರತ ದೇಶದಲ್ಲಿ ಎಷ್ಟೆಲ್ಲ ಹಾಡುಗಳನ್ನ ಹಿಂದಿ, ಮರಾಠಿ, ಕನ್ನಡ ಕೇಳಿ ನಾವು ಬೆಳೆದಿದ್ದೇವೆ ಮತ್ತು ಅದನ್ನು ಕೆಟ್ಟದಾಗಿ ಹಾಡಿ ನಮ್ಮ ಮಕ್ಕಳನ್ನು ಮಲಗಿಸೋ ಬದಲು ಎಬ್ಬಿಸಿದ್ದೇವೆ. ಅದು ಮಕ್ಕಳ ಆ ಹಾಡುಗಳು ಮಲಗೋದೇ ಇಲ್ಲ, ಯಾಕಂದ್ರೆ ಅಷ್ಟು ಕೆಟ್ಟದಾಗಿ ಹಾಡ್ತೀವಿ ನಾವು. ಸೊ ಇಂಥ ಮಳೆ ಹಾಡುಗಳ ಜೊತೆಗೆ ಇಂಥ ಒಳ್ಳೆಯ ಯುವ ಗಾಯಕರು, ಗಾಯಕಿಯರು ಇಲ್ಲಿದ್ದಾರೆ, ಒಳ್ಳೆಯ ಸಂಗೀತ ಸಂಯೋಜಕರಿದ್ದಾರೆ ಮತ್ತು ಅತ್ಯುತ್ತಮ ನಿರೂಪಕ ನಮ್ಮ ಪ್ರೀತಿಯ raghavendrakanchan ಇದ್ದಾರೆ. ಹೀಗಾಗಿ ಇವೆಲ್ಲದರ ಜೊತೆಗೆ ಹಾಡು ಕೇಳೋದಕ್ಕೆ ನಾನು ಬಂದಿದ್ದೀನಿ. ನನಗೆ ಇಲ್ಲಿ ಮುಂದ್ಗಡೆ ತಂದು ಕೂಡಿಸಿದ್ದಾರೆ, ಯಾಕಂದ್ರೆ ನೀವೆಲ್ಲ ನನಗೆ ಕಾಣಬೇಕು ಅಂತ ಹೇಳಿ. ಅದಕ್ಕಾಗಿ ನನಗೆ ಬಹಳ ಖುಷಿ. ಸಂಜೆಯನ್ನ ಮಳೆಯ ಹಾಡುಗಳೊಂದಿಗೆ ಆಚರಿಸೋಣ.
ಮೊದಲ ಹಾಡು ಸರ್ ಎಪ್ಪತ್ತ ಒಂದರಲ್ಲಿ ಬಿಡುಗಡೆಯಾಗಿದೆ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಮುಂಬೈ ಹಿಂದಿ ಸಿನಿಮಾ, ಹಿಂದಿ ಸಿನಿಮಾದ ಹಾಡುಗಳು ಮತ್ತು kaikini ಇದೊಂದು ಅವಿನಾಭಾವ ನಂಟು. ಆ ಹಿಂದಿ ಹಳೆಯ ಹಾಡು ಹಾಡುಗಳ ಒಳಪಟ್ಟುಗಳನ್ನು ನಾವು ಪ್ರಾಯಶಃ jayanth ಅವರಲ್ಲೇ ಕೇಳಿ ತಿಳಿಬೇಕು. ಎಪ್ಪತ್ತೊಂದರಲ್ಲಿ ಬಿಡುಗಡೆ ಆದಂಥದ್ದು ಗುಡ್ಡಿ, ಅದ್ಭುತವಾದಂತಹ ಒಂದು ಸಿನಿಮಾ ಕೂಡ ಅದು. ಅದರಲ್ಲಿ ಗುಲ್ಜಾರ್ ಅವರು ಬರೆದ ಒಂದು ಗೀತೆ ಬೋಲೆ ರೇ ಪಪಿ ಹರ, ವಾಣಿ ಜಯರಾಮ್ ಅವರು ಆ ಗೀತೆಯನ್ನ ಹಾಡಿದ್ರು.